ಕಾರಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನ ತೆರವಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಿದ್ದು, ಕಾರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಕೆಯಾಗಿರುವ ಏಕೈಕ ನಾಮಪತ್ರ ಬಿ ಶ್ರೀನಿವಾಸ್ ರವರ ನಾಮಪತ್ರ ಕ್ರಮಬದ್ಧವಾಗಿ ಸಿದ್ಧವಾಗಿ ಇರುತ್ತದೆ ಮತ್ತು ನಿಗದಿತ ವೇಳೆಯಲ್ಲಿ ಯಾ ಯಾವುದೇ ನಾಮ ಪತ್ರಗಳನ್ನು ಹಿಂತೆಗೊಳ್ಳದೆ ಕಂಡು ಬಂದಿರುತ್ತದೆ. ಆದ್ದರಿಂದ ಬಂಗಾರಪೇಟೆ ತಾಲೂಕು ಕಾರಹಳ್ಳಿ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರ ಸ್ಥಾನಕ್ಕೆ ಬಿ ಶ್ರೀನಿವಾಸ್ ಅವರನ್ನು ಅಧ್ಯಕ್ಷನಾಗಿ ಅವಿ ಅವಿರೋಧವಾಗಿ ಅದ ಆಯ್ಕೆ ಮಾಡಲಾಗಿರುತ್ತದೆ. ಈ
ಗೊತ್ತಾ?
ಅಧ್ಯಕ್ಷ ಸ್ಥಾನ ಒಳ್ಳೆ ಕೆಲಸ ಮಾಡಿ.
ಮೋಹನ್ ಸ್ವಾಮಿಗಳೇ ಬರ್ಲಿ.
షుగర్ ఉందా?
ಅದಕ್ಕೆ ಕಮ್ಮಿ.
ಇಲ್ಲೇ ಮಾತಾಡು, ಇಲ್ಲೇ ಮಾತಾಡು.
ಒಳಗಡೆ ಬಂದ್ಬಿಡಿ.
ಅಧ್ಯಕ್ಷರ ಚು- ಚುನಾವಣೆ ನಡೀತಾ ಇದೆ. ಅದರಲ್ಲಿ ಯಾಕಂದರೆ ಈ ಚುನಾವಣೆ ಒಂದು ನಮ್ಮ ಒಂದು ಸದಸ್ಯರು ಒಮ್ಮತದಿಂದ ಎಷ್ಟೇ ಆಮಿಷ ಒಡೆದ್ರೇನು, ಕೆಲವು ಕುತಂತ್ರಗಳಿಂದ ಏನೋ ನಮಗೆ ಮುಂದೂಡಿದ್ರೆ ಕೂಡ ನಮ್ಮ ಒಂದು ಶಕ್ತಿ ಏನಿದೆ ಅಂತ ನಮ್ಮ ಸದಸ್ಯರು ತೋರಿಸಿ ಇವತ್ತು ನನಗೆ ಇಲ್ಲಿ ಜೈಕ ಮಾಡಿದ್ದಾರೆ. ಆದರೆ ತ- ತ- ಎಷ್ಟು ಜನ ನಮ್ಗೆ ತೊಂದರೆ ಕೊಟ್ಟರು, ಎಷ್ಟು ಆಮಿಷ ಕೊಟ್ರೇನು, ಆ ಯಾವ ಮೆಂಬರೂ ಆಗಲಿ ಯಾರಿಗೂ ಏನೂ ಅದಕ್ಕೆ ಒಳಗಾಗಲಿಲ್ಲ. ಯಾಕಂದರೆ ನಮ್ಮ ಬ- ಅಭಿವೃದ್ಧಿ ಮಾಡಬೇಕು, ನಾವು ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಬೇಕು, ಎಲ್ಲ ಕೆಲಸಗಳು ಇವಾಗ ಏನು ಪೆಂಡಿಂಗ್ ಇದೆ ಅದನ್ನ ಮುಗಿ- ಮುಗಿಸ್ಬೇಕು, ನಾವು ಒಮ್ಮತದಿಂದ ಮಾಡ್ತೀವಿ ಅಂತ ನನಗೆ ತುಂಬ ಸಹಕಾರ ಕೊಟ್ಟು ಇದನ್ನು ನನಗೆ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.